ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ನಮ್ಮದು ಇರೋದು ಎಲ್ಲಿ ಅಂದರೆ ಶಿವಮೊಗ್ಗ ಜಿಲ್ಲೆ ಶಿಕಾರ್ಪುರ ತಾಲೂಕು ಶಿರಾಳಕೊಪ್ಪ ನಾನು ವಾಸವಾಗಿರೋದು. ಭಾಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ನೋಡ್ರಪ್ಪ. ನಮ್ಮ ರೈತ ಬಾಂಧವರಿಗೆ ಹೇಳೋದು, ಈ 2025ರ ಶುಂಠಿ ಶರತ್, ಅದು ಯಾವ ತಿಂಗಳದು ನಾನು ಮಾಡಾಕಿದ್ದು?
ಇದು ಮಾರ್ಚ್ ಏಪ್ರಿಲ್ ರೀ.
ಏಪ್ರಿಲ್ ತಿಂಗಳಲ್ಲಿ ಫಸ್ಟ್ ಒಂದು ವಿಡಿಯೋ ಮಾಡಾಕಿದ್ದೀವಿ. ಅದೇ ಸ್ಪಾಟಲ್ಲಿ ನಿಂತ್ಕೊಂಡಿದ್ದೀನಿ ನಾನು. ಒಂದ್ಸರಿ ಮನೆ ತೋರ್ಸೋಕೆ ಗೊತ್ತಾಗ್ತದೆ ನೋಡೋರಿಗೆ. ಅದೇ ಸ್ಪಾಟು, ಅದೇ ಇದರಲ್ಲಿ ಮಾತಾಡ್ತಾ ಇದ್ದೀನಿ. ಅಂದರೆ ವೆರಿ ಬಿಗಿನಿಂಗಲ್ಲಿ ಹೇಳಿದೆ, ಈ ಸರಿ ಏನಪ್ಪ ಅಂತ ಅಂದರೆ ಮಳೆ ಹೆಚ್ಚಾಗ್ತತೆ, ಕೆರೆ ಕಟ್ಟೆಗಳು ತುಂಬಿದಾವೆ, ಬತ್ತದಲ್ಲ ಬೇಗ ತುಂಬಿಕೊಳ್ತವೆ, ಆ ನೀರೆಲ್ಲ ಭೂಮಿ ಮೇಲೇ ಹೋಗ್ಬೇಕು, ಅತಿವೃಷ್ಟಿ ಭಾಳ ಆಗ್ತದೆ, ನೀವು ಭಾಳ ಡ್ರೈನೇಜ್ಗಳು ಮತ್ತು ಕಾಲುವೆಗಳನ್ನು ಚೆನ್ನಾಗಿ ತೆಗಿಬೇಕಂತ ನಾನು ಹೇಳಿದ್ದೆ. ಬಟ್ ಈ ಸರಿ ಏನಾಗ್ಬಿಡ್ತು ಅಂದರೆ ವಿಪರೀತ ಮಳೆ ಆಗಿದ್ದಕ್ಕೆ ನಾವು ಎಲೆ ಚುಕ್ಕೆ ರೋಗ ಅನ್ನೋದು ಅರ್ಲಿ ಸ್ಟೇಜಲ್ಲಿ ಅಟ್ಯಾಕ್ ಆಗಿಬಿಡ್ತು. ಆ್ಯಕ್ಚುಲಿ ಈ ಹಂತದಲ್ಲಿ ಎಲೆ ಚುಕ್ಕೆ ರೋಗ ಭಾಳ ಅಟ್ಯಾಕ್ ಆಗ್ತಿತ್ತು. ಯಾಕೆ ಅಟ್ಯಾಕ್ ಆಗ್ತಿತ್ತು ಅಂತ ಅಂದರೆ, ಎಷ್ಟು ತಿಂಗಳು ಶುಂಠಿ ಇದು?
6 ತಿಂಗಳು.
6 ತಿಂಗಳು ತುಂಬಿದೆ ಅದೀಗ. 6 ತಿಂಗಳು ತುಂಬಿದರೆ ಇದ್ರ ಲಕ್ಷಣಗಳು ಹೆಂಗಿರ್ತವೆ ಅಂತ ಹೇಳ್ತಾ ಹೋಗ್ತೀನಿ. ಎಲೆ ಚುಕ್ಕೆ ರೋಗ ಈ ಸರಿ ರೈತರನ್ನು ಭಾಳ ಕಾಡ್ಬಿಡ್ತು. ಯಾಕೆ ಕಾಡ್ತು ಅಂತಂದರೆ, ಈ ಶುಂಠಿ ಏನಾಗ್ತದೆ, 6 ತಿಂಗಳಿಗೆ ಫುಲ್ ಎಲ್ಲ ಹಿಂಗೆ ಕೂಡ್ಕೊಂಡ್ಬಿಡ್ತದೆ ಹಿಂಗೆ. ಇದು ಸ್ವಲ್ಪ ಹೈಟ್ ಕಡಿಮೆ ಇದೆ ಇದು. ಅಂದರೆ ಎಲೆ ಚುಕ್ಕೆ ರೋಗ ಔಷಧಿನ ಕಂಟಿನ್ಯೂಸ್ ಆಗಿ ಆರಾರು ದಿನಕ್ಕೆ ಆರಾರು ದಿನಕ್ಕೆ 3 ಸರಿ ಸಿಂಪಡಣೆ ಮಾಡೋದಕ್ಕೆ 15 ದಿನ ಗ್ರೋತ್ ಹೋಗ್ಬಿಡ್ತಿದ್ರದ್ದು. ಆಮೇಲೆ ಫುಡ್ ಕೊಡೋಕ್ಕಾಗಲಿಲ್ಲ, ಸೂರ್ಯನ ಬೆಳಕು ಸರಿಯಾಗಿ ಬೀಳದೇ ಇರೋದಕ್ಕೆ ಫೋಟೋಸಿಂಥಸಿಸ್ ಸರಿಯಾಗಿ ಆಗಲ್ಲ. ಹಾಗಾಗಿ ಏನಾಗ್ತದೆ, ಬೆಳವಣಿಗೆ ಅದು ಕುಂಠಿತ ಆಯಿತು. ಆದರೆ ಇದ್ರ ವಯಸ್ಸು, ಗೆಡ್ಡೆ ಗಾತ್ರ ಗೀತ್ರ ಅದಕ್ಕೇನು ಸಮಸ್ಯೆ ಇಲ್ಲ, ಬರೋಬ್ಬರಿ ಬಂದಿದೆ ನೋಡಿ. ಹಿಂಗೆ ಕೂಡ್ಕೊಂತಲ್ಲ ಶುಂಠಿ, ಕೆಳಗಡೆ ಏನಿರ್ತದೆ, ತೇವಾಂಶ ಭಾಳ ಕಡಿಮೆ ಇರ್ತದೆ. ಈ ಶುಂಠಿ ಆ್ಯಕ್ಚುಲಿ 18ರಿಂದ 28 ಡಿಗ್ರಿ ಟೆಂಪ್ರೇಚರ್ ಚೆನ್ನಾಗಿ ಬೆಳೀತದೆ. ಇವತ್ತಿನ ಟೆಂಪ್ರೇಚರ್ 28 ಡಿಗ್ರಿ ಇವತ್ತು ಇದೆ ಇಲ್ಲಿ ನಾವಿರ್ತಕ್ಕಂಥ ಪ್ರದೇಶದಲ್ಲಿ. ಹಿಂಗೆ ಹೋದಾಗ ಏನಾಗ್ತತೆ ಅಂತ ಅಂದರೆ, ಟೆಂಪ್ರೇಚರ್ ಜಾಸ್ತಿ ಆದದಂಗೆ ಆದದಂಗೆ ಆ ತೇವಾಂಶ ಹೋದಂಗೆ ತೇವಾಂಶ ಜೌಗಾಗೋದು, ಶೀತ ಆಗೋದು ಅಂತಿರಲ್ಲ, ಅದು ಕಡಿಮೆ ಆಕ್ಯಂತ ಹೋಗತಿ. ಎಲೆ ಚುಕ್ಕೆ ರೋಗಗಳಾಗಲಿ ಯಾವುದೇ ರೋಗಗಳು ಕಡಿಮೆ. ಶೀತದ ವಾತಾವರಣದಲ್ಲಿ ರೋಗಗಳು ವೈರಸ್ ಆಗಿರ್ಬೋದು, ಶಿಲೀಂಧ್ರ ಆಗಿರ್ಬೋದು, ಬ್ಯಾಕ್ಟೀರಿಯಾದು ಇವುಗಳು ಬೇಗ ಅಟ್ಯಾಕ್ ಆಗ್ತವೆ. ಮತ್ತು ಫೋಟೋಸಿಂಥಸಿಸ್ ಸ್ವಲ್ಪ ಕಡಿಮೆ ಇರ್ತತೆ. ಆ ಟೈಮಲ್ಲಿ ಗಿಡ ರೋಗಕ್ಕೆ ತುಂಬ ತುತ್ತಾಗ್ಬಿಡ್ತದೆ. ಮತ್ತು ನಾನು ಭಾಳ ಇಂಪಾರ್ಟೆಂಟು ಮಾಹಿತಿ ಹೇಳೋದು, ಅವರು ಶರತ್ ಅಂತ ಅಲ್ಲೇ ಇದ್ದಾರೆ, ಅವ್ನು ವಿಡಿಯೋಗೆ ಬರೋಕೆ ಹಿಂದೆ ಮುಂದೆ ನೋಡ್ತಾನೆ, ಪರವಾಗಿಲ್ಲ ಶರತ್ ಹಂಗೆ ಮಾತಾಡೋ. ಇದಂದರೆ ಬಿಗಿನಿಂಗಲ್ಲಿ ನಾವೇನು ಮಾಡಿದ್ದೀವಿ, ಟ್ರೈಕೋಡರ್ಮ ಸುಡೋಮೋನಸ್ ಎಲ್ಲ ಕೊಟ್ಟಿದ್ದೀವಿ. ಇವರೇ ಓನರ್, ಬ್ರದರ್ ಇದ್ದಂಗೆ ಒಂದು ಮಾತು ಹೇಳ್ತಾ ಇದ್ದ, ಸಾರ್ ಚೆನ್ನಾಗಿ ಔಷಧಿ ಕೊಡ್ರಿ, ಒಟ್ಟು ನಾವು ನಿಮ್ಮನ್ನ ನಂಬಿದ್ದೇವೆ ಅಂತ ಅಂದ. ನಾನು ಈ ಸೀಸನ್ನಲ್ಲಿ ಅದೇ ಫಸ್ಟ್ ವಿಡಿಯೋ ಮಾಡಿದ್ದು, ಇದೇ ಈಗ ಈ ಸೀಸನಲ್ಲಿ ಫಸ್ಟ್ ವಿಡಿಯೋ. ಇದರಿಂದ ಭಾಳ ಜನ ಕೇಳಿದ್ರು, ಒಂದು ವಿಡಿಯೋ ಮಾಡಾಕಿ ಸಾರ್ ಮಾಡಿ ಅಂತ ಅಂದರು. ಒಂದು ನಿಮಿಷ ನನಗೆ ಪುರ್ಸೊತ್ತಿರಲಿಲ್ಲ. ಯಾಕೆ ಅಂತಂದ್ರೆ ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಒಂದು ಗಂಟೆಗೆ 28 ಕಾಲ್ ಬರೋವು ಒಂದೇ ನಿಮಿಷದಲ್ಲಿ 18-20 ಏನಾಗ್ತಾವೆ ಅಂದ್ರೆ ವಾಟ್ಸಪ್ ಬರೋದು ನನಗೆ ಡೈರೆಕ್ಟಾಗಿ ಫೇಸ್ಬುಕ್ ಕನೆಕ್ಟ್ ಇರೋದ್ರಿಂದ ಅಷ್ಟು ಬ್ಯುಸಿ ಆಗಿದ್ದೆ. ಆಮೇಲೆ ಮುಂದ್ಗಡೆ ಕೆಲಸ, ಕಸ್ಟಮರು ಕೆಲಸ, ಇದು ಯಾಕಾರ ಈ ಸೀಸನ್ ಇಷ್ಟ್ರ ಮಟ್ಟಿಗೆ ಬಂದಿತ್ತಪ್ಪ ಅಂತ ಅಷ್ಟು ಹಿಂಸೆ ಆಗ್ಬಿಡುತ್ತೆ ನನಗೆ. ಅವೆಲ್ಲ ಸ್ಟೇಟಸ್ಸು ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಎಲ್ಲ ಹಾಕಿದೆ ನಾನು ಎಷ್ಟು ಬ್ಯುಸಿ ಶೆಡ್ಯೂಲಲ್ಲಿದ್ದೆ ಏನಂತ. ಇವರು ಶರತ್ ಅಂತ 2 ಎಕರೆ ಇದೆ ಇದು. ನೋಡಿ ಏನು ಮಾಡಿದ್ದೀವಿ ಅಂದರೆ ಇದಕ್ಕೆ ಈ ಸರಿ ಎಲೆ ಚುಕ್ಕೆ ರೋಗದಲ್ಲಿ ಭಾಳಷ್ಟು ಏನಾಗ್ಬಿಡ್ತು ಅಂತ ಅಂದರೆ ದಾರಿ ತಪ್ಪಿಟ್ರು ರೈತರು. ಎಲ್ಲಿ ಅಂತ ಅಂದರೆ ಈ ಕೃಷಿ ವಿಜ್ಞಾನಿಗಳು ಇದಾರಲ್ಲ ಅವರೆಲ್ಲ ಏನು ಮಾಡಿದ್ರು, ಕಾರ್ಬನ್ ಡೈಜಿಮ್ ಮ್ಯಾಂಕೋಜಬ್ಬು, ಟ್ರೈಸೈಕ್ಲಜಾಲು, ಆಮೇಲೆ ನೆಕ್ಸ್ಟು ಥಿಯೋಪಿನೇಟ್ ಮೀಥೈಲು, ಮೆಟಲಾಕ್ಸಿಲು, COC, ಮಾಮೂಲಿ ಏನೇನು ಸಿಗ್ತವೆ ಈ ರೀತಿ ಇರ್ತಕ್ಕಂಥ ಎಲ್ಲದನ್ನೂ ಹೇಳ್ಬಿಟ್ರು ಅವರು. ಬಟ್ ನಾನು ಒಬ್ಬ ಟೆಕ್ನಿಕಲ್ ಹ್ಯಾಂಡ್ ಆಗಿ ನಾ ಚೆನ್ನಾಗಿ ಕಂಟ್ರೋಲಿಗೆ ಬಂದಿದ್ದು ಅಂತ ಅಂದರೆ ಟೆಬುಕೊನಜಾಲು ಮತ್ತು ಪ್ರಾಪಿಕೊನಜಾಲ್ ಬಿಟ್ಟರೆ ಬೇರೆ ಮಾಲಿಕ್ಯೂಲಿಗೆ ಕಂಟ್ರೋಲೇ ಬರಲಿಲ್ಲ ಅದು. ಆಮೇಲೆ ಈ ಭಾಳಷ್ಟು ಶುಂಠಿ ಎಲ್ಲಿ ರೈತರು ಕಳ್ಕೊಬಿಟ್ರು ಅಂತ ಅಂದರೆ ಈ ಬೇರೆ ಯಾರೋ ಹೇಳಿದ್ದನ್ನು ತಗೊಳ್ಳೋದು, ಔಷಧಿ ಹೊಡೆಯೋದು. ಆಮೇಲೆ ಮತ್ತು ಅಂಗಡಿಯವ್ರು ಏನು ಮಾಡಿಬಿಟ್ರು ಅಂತ ಅಂದರೆ ಒಂದು ಡ್ರಮ್ ಔಷಧಿಗೆ 2900 ಹಿಂಗೆಲ್ಲ ಮಾಡೋರು. ಯಾಕೆಂದರೆ ಬೇರೆ ಬೇರೆ ಕಾಂಬಿನೇಷನ್ ಎಲ್ಲ 3-4 ಶಿಲೀಂಧ್ರನಾಶಕಗಳು ಕೊಟ್ಟಾಗ ಏನಾಗ್ತದೆ ಅಂದರೆ ಈ ಇದ್ರ ಮೇಲೆ ಹೊಡೆದಾಗೆ ಇದು ಫುಲ್ಲು ಸ್ಟ್ರೆಸ್ ಆಗಿ ಕುಗ್ಗಿ ಹೋಗ್ತದೆ. ಒಂದು 2-3 ಸರಿ ಹೊಡೆದ್ಬಿಟ್ರೆ ಏನಾಗ್ತದೆ, ಓವರ್ ಆಗಿಬಿಟ್ಟು ಇದು ಕೆಲವೊಂದು ಫೀಲ್ಡ್ಗಳು ಬೆಡ್ಡೆ ಕ್ಲೋಸ್ ಆಗಿಬಿಟ್ಟದಾವೆ. ಅಂದರೆ ಓವರ್ ಆಗಿ ಶಿಲೀಂಧ್ರನಾಶಕಗಳನ್ನ ಬಳಸಿರೋದು ಎಫೆಕ್ಟ್ ಅದು. ನಾನು ಅಂಗಡಿ ಬೇರೆ ಬೇರೆ ಅಂಗಡಿ ಹೋಗಿ ಸಾರ್ ಅವ್ರ ಅಂಗಡಿ ಹೋಗಿದೆ ಹಿಂಗೆ ಕೊಟ್ಬಿಟ್ರು ಏನಿಲ್ಲ ಅಂತ ಬರ್ತಾರಲ್ಲ, ಅವ್ರು ನೋಡಿ ನನಗೆ ಗೊತ್ತಾಗಿದೆ, ಅಲ್ಲವ್ರಿಗೆ ನಮಗೆ ಗೊತ್ತಾಗಲ್ಲ, ಯಾಕಂದರೆ ಫೀಲ್ಡ್ ಅಡ್ಡಾಡಿಲ್ಲಲ್ಲ ನಾನು, ಗೊತ್ತಾಗಿಲ್ಲ. ಬಟ್ ನನ್ನ ಹತ್ರ ಮೇಡಮ್ 98% ಜನಗಳು ಚೆನ್ನಾಗಿದ್ದಾರೆ. ಅಚಾನಕವಾಗಿ ಯಾರೋ ಹೋಗಿದ್ದಾವೆ ಅಂತ ಅಂದರೆ ಈ ರೋಗ ಏನಾಗೋದು ಅಂದರೆ ಟೆಂಪ್ರೇಚರು ಎಷ್ಟು ಕಡಿಮೆ ಇದ್ದಾಗೆ 6 ದಿನಕ್ಕೆ ಒಂದೊಂದ್ಸರಿ ನಾವು ಔಷಧಿ ಹೊಡೆಸಿದ್ದೀನಿ, ಕೆಲವು ಸರಿ ಹಂಗಾಗ್ಬಿಟ್ಟಿತ್ತು. ಆ ಟೈಮಲ್ಲಿ ಒಂದು ದಿನ ಬಿಟ್ಟು 2 ದಿನ ಬಿಟ್ಟು ಹೊಡೆಯೋರೋ 3-4 ದಿನಕ್ಕೆ ಏನಿಲ್ಲ, ಎಲ್ಲ ಜಳ ಜಳ ಆಗ್ಬಿಡುತ್ತೆ. ಯಾಕೆ ಹಂಗಾಗುತ್ತೆ ಅಂದರೆ ಇದೊಂದು ಎಲೆ ಚುಕ್ಕೆ ರೋಗ ಅಂದರೆ ಅದೇ ಪೆರಿಕ್ಯುಲೇರಿಯಾ ಅಂತಂದ್ರಲ್ಲ ಅದೇ ಶಿಲೀಂಧ್ರ. ಮತ್ತು ಇನ್ನೊಂದು ಕೇಳೋದು, ಅದೇನು ಹೊಸ ಶಿಲೀಂಧ್ರ ಅಲ್ಲ ಏನೂ ಅಲ್ಲ. ಈಗ ಸುನಾಮಿಗಳು ಸೈಕ್ಲೋನ್ ಎಫೆಕ್ಟ್ಗಳು ಆಗ್ತವೆ. ಹೆಂಗೆ ಯಾವುದೋ ಒಂದು ಭಾಗದಲ್ಲಿ ಸೈಕ್ಲೋನ್ ಎಫೆಕ್ಟ್ ಆಗಿರ್ತದೆ, ಅದಕ್ಕೊಂದು ಹೊಸ ಹೆಸರು ಇಡ್ತಾರೆ. ಅಷ್ಟು ಬಿಟ್ಟರೆ ಏನೂ ಇಲ್ಲ. ಯಾವ ಆಧಾರದ ಮೇಲೆ ಹೇಳ್ತೀನಿ ಅಂತ ಅಂದರೆ ಹೊಸ ಕಾಯಿಲೆ ಆಗಿದ್ರೆ ಹೊಸ ಔಷಧಿ ಬರಬೇಕಾಗಿತ್ತಲ್ಲ, ಎಲ್ಲೈತೆ ಹೊಸ ಔಷಧಿ? ಅದೇ ಎಲೆ ಚುಕ್ಕೆ ರೋಗಕ್ಕೆ ಬೇಕಾದಷ್ಟು ಮಾರ್ಕೆಟಲ್ಲಿ ಶಿಲೀಂಧ್ರನಾಶಕಗಳಿದಾವೆ, ಚೆನ್ನಾಗಿ ಕಂಟ್ರೋಲಿಗೆ ಬಂದಿದ್ದು ನನ್ನ ಎಕ್ಸ್ಪೀರಿಯನ್ಸು ನಾಲೆಡ್ಜಲ್ಲಿ ಪ್ರಾಪಿಕೊನಜಾಲು ಮತ್ತು ಟೆಬುಕೊನಜಾಲ್ ಇರ್ತಕ್ಕಂಥ ಮಾಲಿಕಲ್ ಅಷ್ಟೇ. ಮತ್ತು ಕೃಷಿ ವಿಜ್ಞಾನಿಗಳು ಏನು ಹೇಳಿದ್ರು ಅಂತ ಅಂದರೆ ಕೆಲವೊಬ್ರು ಜಾರ್ಕೊಂಬಿಟ್ರು, ಏನು ಪ್ರಕೃತಿ ಮುನ್ಸ್ಕೊಂಬಿಟ್ರೆ ನಾವೇನು ಮಾಡೋಕ್ಕಾಗಲ್ಲಪ್ಪ ಅಂತ ಹಂಗೆ ಹೇಳಿ ಸುಮ್ಮನೆ ಆಗ್ಬಿಟ್ರು. ಮತ್ತು ಔಷಧಿ ಅಂಗಡಿಯವರಾಗಲಿ ಇವರು ಕಂಪ್ನಿಯರಾಗಲಿ ಸುಮ್ಮನೆ ಇರೋಕ್ಕಾಗಲ್ಲ, ರೈತರು ನಮ್ಮ ನಂಬಿದಾರೆ ಅಂದರೆ ಏನಾದರೂ ಒಂದು ಪ್ರಯೋಗ ಮಾಡಲೇಬೇಕಾಗ್ತದೆ. ಕೆಲವೊಬ್ರು ಕಂಟ್ರೋಲಿಗೆ ಬರೋಕತ್ತಲ್ಲ ಇವೆರಡು ಮಾಲಿಕ್ಯೂಲ್ ಕೊಡೋದ್ರಿಂದ. ಆಮೇಲೆ ನೀವು ಬೇರೆ ಬೇರೆ ಮಾಲಿಕ್ಯೂಲ್ಗಳನ್ನು ಚೇಂಜ್ ಮಾಡಿ ಅನ್ಕೊಂಡು ಮತ್ತೆ ಅದು ಬೇರೆ ಹಂಗೆ ಹೇಳಿದರು. ಆದರೆ ನಾನು ಹೇಳೋದು ಅವನ್ನೆಲ್ಲ ನಾವು ನೋಡಿದ್ದೀವಿ. ನಾನು ಪ್ರಯೋಗ ಮಾಡ್ತಾ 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 6 ದಿನಕ್ಕೆ ಕೊಡೋದು, 8 ದಿನಕ್ಕೆ, ಈಗ ನೋಡಿ 8ರಿಂದ 15 ದಿನಕ್ಕೆ ನೀವು ಒಂದು ಸರಿ ಹೊಡೆದ್ರೆ ಸಾಕು, ಎಲೆ ಚುಕ್ಕೆ ರೋಗ ಸ್ಪೀಡಾಗಿ ಹೋಗಲ್ಲ, ಟೆಂಪ್ರೇಚರ್ ಅಲ್ಲಿ ಹೆಚ್ಚಿಗೆ ಯಾಕೆಂತ ಹೊಂಟತಿ. ಈಗ ಅವು ಉದಾಹರಣೆ ಮಾನದಂಡ.
ಅದೇ ಮಾಲಿಕ್ಯೂಲ್ ಆಗಲಿ ಯಾವ ವಾತಾವರಣದಲ್ಲಿ ಎಷ್ಟು ಪರ್ಸೆಂಟೇಜ್ ಹಾಕ್ಕೊಬೇಕು, ಎಷ್ಟು ml ಹಾಕ್ಕೊಬೇಕು, ಅವುಗಳ ಮೇಲೆ ಡಿಪೆಂಡ್ ಆಗಿರ್ತದೆ, ಅದು ಮಾನದಂಡವಾಗಿರ್ತದೆ. ಅಲ್ಲಿ ಕೂಡ ಏನಾಗ್ಬಿಟ್ರು ಅಂದರೆ ರೈತರ ದಾರಿ ತಪ್ಪಿಟ್ರು. ಸೊ ನಾನು ಭಾಳ ಸರಿ ನೋಡಿದ್ದೀನಿ, ಭಾಳ ವಿವಿಧ ಬೇರೆ ಬೇರೆ ಜಿಲ್ಲೆಯಲ್ಲಿ ಜನಗಳು ಬಂದು ನನ್ನ ಹತ್ರ ಬಂದಾಗ ಅದೇ ಓವರ್ ಸ್ಟ್ರೆಸ್ಸು. ಒಂದು ಡ್ರಮ್ ಔಷಧಿಗೆ 2,500 ಮಾಡಿದ್ದಾರೆ. ನಂಗೆ ಭಾಳ ಬೇಜಾರಾಗ್ಬಿಡ್ತು ಅವಾಗ. ಇದೇನಪ್ಪ ಸಿಂಗಲ್ ಮಾಲಿಕ್ಯೂಲ್ ಶಿಲೀಂಧ್ರನಾಶಕ ಒಂದು ಸ್ಪ್ರೆಡ್ಡರು ಗಮ್ಮು ಕೊಟ್ಟರೆ ಸಾಕು. ಆವಾಗ ನಾನು ಫೇಸ್ಬುಕ್ಕಲ್ಲಿ ಹಾಕಕತ್ತಿದ್ದೆ, ಒಂದು ಡ್ರಮ್ ಔಷಧಿಗೆ 1200 ರೂಪಾಯಿ ಅಂತ. ಇವೆಲ್ಲ ನನ್ನ ಅನುಭವಗಳು ಏನಂದರೆ, ಬೇರೆಯವರೆಲ್ಲ ಹೆಂಗೆ ಗೊತ್ತಿಲ್ದೇ ಅವ್ರು ಹೆಂಗೆ ಅಂದರೆ ಇದು ಕೊಟ್ಟರೆ ಸರಿ ಆಗ್ಬೋದು, ಮತ್ತೊಂದು ಕೊಟ್ಟರೆ ಸರಿ ಆಗ್ಬೋದು, ಮತ್ತೊಂದನ್ನು 3-4 ಇಟ್ಬಿಟ್ರೆ ಅಲ್ಲಿ 2,500 ಬೇರೆ ಆಗೇ ಬಿಡ್ತದೆ. ಹಾಗೆಲ್ಲ ಮಾಡಿಬಿಟ್ರು. ಬಟ್ ನನ್ನ ತಿಳಿದಷ್ಟು ಮಟ್ಟಿಗೆ ನಾನು ಏನೋ ವಿಜ್ಞಾನಿಗಳು ಕೂಡ 10 ಜನ ಹೇಳಿದರೆ ಅದರಲ್ಲಿ ಸಕ್ಸಸ್ ಆಗಿರೋ ಟೆಬಿಕೊನಜಲ್, ಪ್ರಾಪಿಕೊನಜಲ್ ಏನು ಹೇಳಿದ್ರಲ್ಲ ಅವೆರಡೇ ಮಾಲಿಕ್ಯೂಲ್ ಸಕ್ಸಸ್ ಆಗಿರೋದು, ಬಾಕಿದೆಲ್ಲ ಹೋಯ್ತು. ಯಾಕಂದರೆ ನಾನು ಸ್ವಲ್ಪ ಒಂದು 10% ಏನಾದರೂ ಎಲೆ ಚುಕ್ಕೆ ರೋಗ ಅಟ್ಯಾಕ್ ಆದರೆ ಅವನ್ನೆಲ್ಲ ಟ್ರೈ ಮಾಡಿದೆ, ಅವು ಯಾವೂ ವರ್ಕೌಟ್ ಆಗಲಿಲ್ಲ, ಅವೆಲ್ಲವೂ ನನ್ನ ಗಮನಕ್ಕೆ ಬಂದವು. ಸೊ ಅಲ್ಲಿ ಫೇಲ್ಯೂರ್ ಆಯಿತು ಅಂತ ನಾನು ಅನ್ಕೊಳ್ತೀನಿ. ಅಂದರೆ ಇನ್ ಟೈಮಿಗೆ ಒಳ್ಳೆ ಮಾಲಿಕ್ಯೂಲನ್ನು ಗುರುತಿಸದೇ ಇರೋದು, ಇನ್ ಟೈಮಿಗೆ ಕರೆಕ್ಟ್ ಔಷಧಿ ಹೊಡೆದೇ ಇರೋದೇ ಕಾರಣ ಎಲೆ ಚುಕ್ಕೆ ರೋಗ ವಿಪರೀತ ಆಗೋದಕ್ಕೆ. ಮತ್ತು ಇನ್ನೊಂದು ಏನಂದರೆ, ಇವಕ್ಕೆಲ್ಲ ಎಲೆ ಚುಕ್ಕೆ ರೋಗ ಎಷ್ಟು ಎಲ್ಲ ಅಟ್ಯಾಕ್ ಐತ್ರ, ಅಲ್ಲೊಂದು ಭಾಗದಲ್ಲಿ ಅಟ್ಯಾಕ್ ಆಗಿತ್ತು ಅಂತ, ಅದು ಬಿಟ್ಟರೆ ನೆಕ್ಸ್ಟ್ ಅಲ್ಲೊಂದು ಅಟ್ಯಾಕ್ ಆಗೈತೆ. ಇದು 2.5 ಎಕರೆ ಅಲ್ಲ, 2 ಎಕರೆದಲ್ಲಿ ನೋಡಿ. ಇನ್ನೊಂದು ನನ್ನ ಅನುಭವದಲ್ಲಿ ನಾನು 130 ಎಕರೆಗೆ ಟ್ರೈಕೋಡರ್ಮಾ ಸುಡೋಮೋನಸ್ ಏನು ಮಾಡಿದ್ದೆ ಅಂತ ಅಂದರೆ ಬಿಗಿನಿಂಗಲ್ಲಿ ಮಾಡಿಸಿದ್ದೆ ನಾನು ಅಷ್ಟು ಏರಿಯಾದು. ಟ್ರೈಕೋಡರ್ಮಾ ಸುಡೋಮೋನಸ್ ಈ ಕಡೆ ಇಡಿ, ಟ್ರೈಕೋಡರ್ಮಾ ಸುಡೋಮೋನಸ್ ಇದೆಯಲ್ಲ, ನಾವು ಓದಿರ್ತೀವಿ ಎಲೆ ಚುಕ್ಕೆ ರೋಗ ಇದರಿಂದ ಹತೋಟಿ ಮಾಡ್ಬೋದು ಅಂತ. ಬಟ್ ಈ ವರ್ಷ ನನಗೆ 100% ಮನದಟ್ಟಾಗೋತು. ಟ್ರೈಕೋಡರ್ಮಾ ಸುಡೋಮೋನಸ್ ಬಳಸಿರ್ತಕ್ಕಂಥ ಫೀಲ್ಡ್ಗಳು ಹಸುಕೊಳೆ, ಬಾಡ್ಗೊಳೆ, ಮಹಾಕಾಳಿ ಅಂತ ಕರಿತೀವಲ್ಲ, ಆ ರೋಗಗಳನ್ನು ಹೊರತುಪಡಿಸಿ ಈ ವರ್ಷ ಎಲೆ ಚುಕ್ಕೆ ರೋಗ ಬರೋದನ್ನು ಕಂಟ್ರೋಲ್ ಮಾಡಿದಾವೆ, ಸಾಬೀತಾಗಿದ್ದಾವೆ ಎಲ್ಲ ಫೀಲ್ಡ್. ಇವಕ್ಕೂ ಅಟ್ಯಾಕ್ ಆಗಿದ್ದು ಒಂದೇ ಸರಿ ಔಷಧಿ ಕಂಟ್ರೋಲಿಗೆ ಬಂತು. ಆದರೂ ನಾವೇನು ಮಾಡಿದೀವಿ, ಪ್ರಿಕಾಷನರಿ 2 ಸರಿ ಔಷಧಿ ಕೊಟ್ಟಿವಿ. ಮತ್ತೆ ಬೇರೆ ಮಾಲಿಕ್ಯೂಲ್ ಈಗೂ ಕೂಡ ಎಲ್ಲಿ ತೇವಾಂಶ ಹೆಚ್ಚಾಗಿರ್ತತೋ ಶೀತ ಆಗಿರ್ತತೋ ವಾತಾವರಣದಲ್ಲಿ ಎಲೆ ಚುಕ್ಕೆ ರೋಗ ಜಾಸ್ತಿ ಆಗ್ತಾನೆ ಐತೆ. ಅವೆರಡು ಮಾಲಿಕ್ಯೂಲ್ ಯೂಸ್ ಮಾಡಿ ಚೆನ್ನಾಗಿ ಕಂಟ್ರೋಲಿಗೆ ಬರ್ತವೆ. ಮತ್ತೆ ಇಲ್ಲಿ ಏನು ಇದೆಷ್ಟು 6 ತಿಂಗಳು ಶುಂಠಿ ನೋಡಿ, ಇದು ರೆಗ್ಯುಲರ್ ನಿಜವಾದ ವಯಸ್ಸು 6 ತಿಂಗಳು ಅಂತ ಅಂದರೆ ಇಲ್ಲಿ ಬಂದಿರ್ತತೆ, ಎಲ್ಲಿ ಹೂವು ಇಲ್ಲಿ ಬರುತ್ತಲ್ಲ, ಇಲ್ಲಿದೆ ನೋಡಿ, ಇಲ್ಲಿ ಕಾಣ್ತತೆ. ಇದು ನಿಜವಾದ ವಯಸ್ಸು ಇದ್ರದ್ದು. ಇಲ್ಲಿ ಕೆಳಗಡೆನೂ ಬರ್ತಾ ಇರ್ತದೆ, ಅದು ನಿಜವಾದ ವಯಸ್ಸು ಅಂದ್ರೆ ಹಿಂಗ್ ಬರ್ಬೇಕು ಇದ್ರ ಮೇಲೆ. ಇದು ನಿಜವಾದಿರೋದು ವಯಸ್ಸು ಅಂತ ನಾವು ಫೈಂಡ್ ಔಟ್ ಮಾಡ್ಬೋದು. ಮತ್ತೆ ನೋಡಿ ಇದೆಲ್ಲ ಹೆಂಗಾಗಿದೆ ಅಂದ್ರೆ ಎಲ್ಲ ಮೇಲ್ಗಡೆ ಬಂದ್ಬಿಟ್ಟೈತೆ. ಇದೆಲ್ಲ ನೋಡಿ ಹಿಂಗ್ ಗೆಡ್ಡೆ ಎಲ್ಲ ಫುಲ್ ಎಲ್ಲ ಬೆಡ್ ಎಲ್ಲ ಫುಲ್ ಪ್ಯಾಕ್ ಆಗಿದೆ ಇದೆಲ್ಲ ಫುಲ್ ನೋಡಿ ಹಿಂಗೆ. ಸ್ವಲ್ಪ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಮಣ್ಣು ಕೊಡೋದು ಒಳ್ಳೇದು. ಇಲ್ಲ ಅಂತ ಅಂದ್ರೆ ಏನಾಗ್ತದೆ, ಮಣ್ಣಿಲ್ಲ ಅಂತ ಅಂದ್ರೆ ಮತ್ತೆ ಅದು ಟೆಂಪ್ರೇಚರ್ ಜಾಸ್ತಿ ಆದಂಗೆ ಬದುಕೆತ್ತ ಹೋಗ್ತತೆ, ಕೀಟಗಳು ಬಾಧೆ ಅದ್ರ ಮೇಲೆ ಕುತ್ಕೊಳ್ತವೆ, ದೊಡ್ಡ ಪರಿಣಾಮ ಬೀರ್ಬಿಡ್ತತೆ. ಸೊ ಹಂಗಾಗೆಲ್ಲ ಆಗ್ತತೆ.
ಸೊ ಕೊನೆಯದಾಗಿ ಶರತ್ ಏನಂತೀರಪ್ಪ?
ಸರ್ ಏನಿಲ್ಲ ಸರ್, ಬಿಗಿನಿಂದ ಚೆನ್ನಾಗಿ ನಿಮ್ಮ ನಂಬಿಕೆಯಿಂದ ಹಾಕಿ ಔಷಧಿ ಮಾಡ್ಕೊತ ಬಂದಿರಿ.
ಹಾಂ,
ಏನು ಅಮೌಂಟು ಜಾಸ್ತಿ ಆಗಲಿಲ್ಲ, ಏನಿಲ್ಲ, ನಮಗೆ ಒಳ್ಳೆ ರೀತಿಲಿ ಬೆಳೆ ಬಂದಿದೆ.
ಹೌದು ಹೌದು
ಪೆರಿಕ್ಯುಲರೇ 2 ತಾಲೆ ಬಂದಿತ್ತು. ಅದ್ರ ಏನು ನಿಮ್ಮ ಹತ್ರ ತಂದು ಔಷಧಿ ತಂದು ನೋಡಿದ್ರೆ ಅಲ್ಲಿಗೆ ಕಂಟ್ರೋಲ್ ಆಗಿದೆ. ಇದು ತುಂಬ ಚೆನ್ನಾಗಿ ಅನಿಸಿದೆ ಸರ್ ನಿಮ್ಮ ಕಡೆಯಿಂದ ಔಷಧಿ ತಂದ ನಂತರ. ಬಜೆಟ್ ಕೂಡ ಫ್ರೆಂಡ್ಲಿ ಕಡಿಮೆ ಆಗಿದೆ.
ಹೌದು, ಅದರಲ್ಲಿ ಏನು ಎರಡು ಮಾತಿಲ್ಲ.
ಎಸ್ ಸರ್.
ಎಷ್ಟೆಷ್ಟೋ ದುಡ್ಡು ಮಾಡೋರಂದರೆ ನಾನು ಹೇಳೋ ಷರತ್ತು ಕರೆಕ್ಟಾಗಿ ನಮಗೆ ಅದ್ರ ಬಗ್ಗೆ, ಇದ್ರ ಲೈಫ್ ಸೈಕಲ್ಲು, ಇದ್ರ ರೋಗದ ಬಗ್ಗೆ ನಾಲೆಡ್ಜ್ ಇತ್ತು ಅಂದರೆ, ನಾನು ಇಷ್ಟೆಲ್ಲ ಟೆಕ್ನಿಕಲ್ ಹ್ಯಾಂಡ್ ಅಂದ್ರೆ ನಾ ಏನು ಯಾರಿಗೇನು ಕಡಿಮೆ ಇಲ್ಲ, ಯಾವ ವಿಜ್ಞಾನಿಗೇನು, ಅದರಲ್ಲಿ ಎರಡು ಮಾತಿಲ್ಲ.
ಹೌದು sir.
ಬಟ್ ಅದೇ ಡೋಸೇಜು ಅದೇ ಟೆಂಪರೇಚರಿಗೆ ಎಷ್ಟು ದಿನ ಕಂಟ್ರೋಲಿಗೆ ಬರ್ತತೆ ಅಥವಾ ಎಷ್ಟು ನಾವು ರೆಕಮೆಂಡ್ ಮಾಡಬೇಕು, ಅದು ಭಾರಿ ಇಂಪಾರ್ಟೆಂಟ್. ಅದು ಕೆಲವೊಬ್ರು ಅದೇ ಮಾಲಿಕ್ಯೂಲ್ ಹೊಡೆದ್ರೆ ಕಂಟ್ರೋಲಿಗೆ ಬಂದಿಲ್ಲ ಅಂತ ಅಂದರೆ ಅವನಿಗೆ ಗೊತ್ತಾಗಿಲ್ಲ ಡೋಸೇಜ್ ಎಷ್ಟು ಕೊಡಬೇಕು ಏನು ಅನ್ನೋದು. ಸೊ ಅವುಗಳ ಮೇಲೆ ಪರಿಣಾಮ ಅಂದ್ರೆ ಡಿಪೆಂಡ್ ಆಗಿರ್ತತೆ. ನೋಡಿ, ಈ ಹಂತದಲ್ಲಿ ಇವರಿಗೆ ಇದು 6 ತಿಂಗಳಂದ್ರೆ ಮುಗೀತು. ಇನ್ನು 7 ತಿಂಗಳಿಗೆ ಏನಾಗ್ತದೆ ಅಂದರೆ ಆ ಮೊಗ್ಗು ಬಂದಿರೋದೆಲ್ಲ ವೈಟ್ ಆಗ್ತದೆ. 8 ತಿಂಗಳು ಕಂಪ್ಲೀಟ್ ಆದರೆ ನೀವು ಆರಾಮ್ ಕಿತ್ತು ಇದನ್ನು ಕೊಡ್ಬೋದು. ಓಕೆ, ನೆಕ್ಸ್ಟ್ ಇಯರು ನಿಮಗೆ ಒಳ್ಳೆಯದಾಗಲಿ.
Okay sir, thank you sir.
ಮತ್ತು ಅಂದರೆ ಶರತ್ ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದೀವಿ, ಮತ್ತು ಈ ಫ್ರೀ ಇರೋದಕ್ಕೆ ಇಲ್ಲಿಂದನೇ ಎಲ್ಲ ಫೀಲ್ಡ್ಗಳು ನೋಡೋಣ ಅಂತ ಬಂದಿದ್ದು ಅಷ್ಟೇ.
ಹೌದು ಸರ್. ಹೌದು ಸರ್,
ಮತ್ತೇನಾದರೂ ಹೇಳ್ತೀರಾ ರೈತ ಬಾಂಧವರಿಗೆ?
ಏನಿಲ್ಲ ಸರ್, ಈಗ ಎಲ್ಲರೂ ಇದು ಡ್ರಿಂಚ್ ಮಾಡೋಕ್ಕೂ ಹಾಗೆ ಡ್ರಿಂಚ್ ಮಾಡಿದ್ರೆ ಇದು ಇಳುವರಿ ಬರಲ್ಲ ಹಾಗೆ ಅಂತಾರೆ. ನಾವು ಸರ್ ಹತ್ರ ತಗೊಂಡ್ರೆ ಮೂರೇ ಗೊಬ್ಬರ ಡ್ರಿಂಚ್, ಒಂದು ಡ್ರಿಂಚ್ ಮಾಡಿಲ್ಲ, ಸ್ಪ್ರೇ ಮಾಡ್ಕೊಂತ 3 ಗೊಬ್ಬರ ಹಾಕಿದ್ದೀವಿ ಅಷ್ಟೇ, ಒಂದು ಡ್ರಿಂಚ್ ಮಾಡಿಲ್ಲ.
ಹಾಂ,
ಈ ಥರ ಇದೆ ಪ್ಲಾಟ್, ತುಂಬ ಚೆನ್ನಾಗಿ ಬಂದಿದೆ ಸರ್.
ಒಳ್ಳೆ ಪಾಯಿಂಟ್ ನೆನಪು ಮಾಡಿದರೆ ನೋಡಿ, ನಾನು ಯಾರಿಗೂ ಡ್ರಿಂಚ್ ಮಾಡ್ರಿ ಅಂತ ಹೇಳಲ್ಲ. ಡ್ರಿಂಚ್ ಮಾಡಿದರೆ ಕಾಸ್ಟ್ ಜಾಸ್ತಿ ಆಗೋದು ಅಂತ ಹೇಳ್ತೀನಿ. ನಾನು ಇಲ್ಲಿವರೆಗೂ ಒಂದು ಸುಮಾರಷ್ಟು ಒಂದು 250 ಎಕರೆಗೆ ಏನೋ ಹೆಚ್ಚು ಕಡಿಮೆ ಅವ್ರಿವ್ರು ಕೊಟ್ಟಿರ್ಬೋದು. ನನ್ನ ರೆಗ್ಯುಲರಿಟಿನ 150 ಎಕರೆಸ್ ಆಗಿದೆ. ಡ್ರಿಂಚ್ ಒಬ್ರಿಗೂ ಮಾಡಿಸಿಲ್ಲ ನಾನು. ಯಾವ ಟೈಮಲ್ಲಿ ಮಾಡೋದಂದ್ರೆ ಹಳದಿ ಕಲರ್ ಬಂದರೆ ನ್ಯೂಟ್ರಿಯೆಂಟ್ಸ್ ಮೇಲೆ ಬೇಕು ಕೆಳಗೆ ಬೇಕು, ಅದಕ್ಕೆ ಮಾಡ್ಬೇಕು, ಅಷ್ಟು ಬಿಟ್ಟರೆ ಏನಿಲ್ಲ. ಬಟ್ ಮಣ್ಣು ಪರೀಕ್ಷೆ ಮಾಡಿಸಿ, ಮಣ್ಣು ಪರೀಕ್ಷೆದಲ್ಲಿ ಬಿಗಿನಿಂಗ್ ಇವಕ್ಕೆಲ್ಲ ಕೊಟ್ಟಿದ್ದೀವಿ ಅಲ್ವಾ?
ಎಸ್ ಸರ್, ಸ್ಟಾರ್ಟಿಂಗ್ ಅಂತಲೇ ಅಲ್ಲೇ ಇದೆ ಸರ್.
ಆ ವಿಡಿಯೋದಲ್ಲಿ ಎಲ್ಲ ಹೇಳಿದ್ದೀನಿ ನಾನು, ಆ ವಿಡಿಯೋದಲ್ಲಿ ಅವೆಲ್ಲ ಕೊಟ್ಟಿದ್ದೀವಿ. ನೆಕ್ಸ್ಟ್ 2 ಗೊಬ್ಬರ ಹಾಕಿರೋದು ಅಷ್ಟೇನ, ಎರಡಲ್ಲ 3 ಗೊಬ್ಬರ ಹಾಕಿದ್ದೀವಿ.
3.
ಮತ್ತು ಇಷ್ಟಕ್ಕೇನೆ ಸಾಕಿದ್ದು. ಆ ಗೊಬ್ಬರದ್ದು ಕೂಡ ಇಲ್ಲಿವರೆಗೂ ಯಾವ್ಯಾವ ಟೈಮಲ್ಲಿ ಏನೇನು ಗೊಬ್ಬರ ಹಾಕಿದರೆ ನಾವು 220 ಕ್ವಿಂಟಲ್ ಎಕರೆಗೆ ಬೆಳಿತೀವಿ ಅನ್ನೋದು ಅದು ಸರಿಯಾಗಿ ಗೊತ್ತಿಲ್ಲ. ಒಂದು 4-5 ವರ್ಷ ಟ್ರಯಲ್ ಮಾಡಿದರೆ, ಇಂಥ ಫೀಲ್ಡ್ಗಳು ಮಾಡಿದರೆ ನಾಲೆಡ್ಜ್ ಬರ್ತದೆ. ಆ ಆಧಾರದ ಮೇಲೆ ನೋಡ್ಬೋದು. ಒಳ್ಳೆ ಪಾಯಿಂಟ್ ನೆನ್ಪು ಮಾಡ್ಕೊಂತ ಹೇಳ್ದೆ. ಮತ್ತೆ ಏನಾದ್ರು ಹೇಳ್ತೀರಾ?
Okay sir, thank you sir. ಏನಿಲ್ಲ ಸರ್, ಇದು ಮುಂದೆ ಇನ್ನೂ ಹೆಚ್ಚಿಗೆ ಮಾಡೋಕ್ಕಂತ ಇದ್ದಾರೆ. ಔಷಧಿ ಚೆನ್ನಾಗಿದೆ, ಎಲ್ಲ ಕೊಳೆ ಪಳೆ ಬಂದಿತ್ತು, ಎಲ್ಲ ಒಂದು ಡ್ರಿಂಚ್ ಕೊಟ್ಟಿದ್ರೆ ಅದೆಲ್ಲ ಬಿಡುತ್ತೆ, ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿದೆ ಕೊಳೆ ಅದೆಲ್ಲ ಎಲ್ಲ ಬಂದಿದೆ
ಒಳ್ಳೆ ರೋಗ. Okay, fine fine fine. Okay, ಮಳೆ ತುಂಬ ಬೀಳ್ತೈತೆ, ಸಾಕು ಅನಿಸುತ್ತೆ.
Okay
ಓಕೆ, ಧನ್ಯವಾದಗಳು, ಒಳ್ಳೇದಾಗಲಿ, ಗಾಡ್ ಬ್ಲೆಸ್ you.
thank you.